ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಇವತ್ತು ನಾವಿಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಾಲಯದಲ್ಲಿದ್ದೀವಿ. ಕರ್ನಾಟಕದಲ್ಲಿ ಏಕೈಕವಾಗಿರುವಂಥ ಕೆಂಪು ಶಿವಲಿಂಗ ಅಂತಲೇ ಹೇ ಪ್ರಸಿದ್ಧವಾಗಿರುವಂಥ ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಬಂದು ಜಡೇನಹಳ್ಳಿ ಹತ್ರ ಇರುವಂಥ, ವಂಡರ್ಲಾ ಬಳಿ ಹತ್ತಿರ ಇರುವಂಥ ದೇವಸ್ಥಾನ ಇದು ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ. ಈ ಬಲಭಾಗದಲ್ಲಿ ಸಂಕಷ್ಟಹರ ಗಣಪತಿಯನ್ನು ಸ್ಥಾಪಿಸಿದ್ದಾರೆ ಹಾಗೂ ಎಡಭಾಗದಲ್ಲಿ ಷಣ್ಮುಖ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ಥಾಪಿಸಿದ್ದಾರೆ. ಎದುರುಗಡೆ ನಂದಿಯನ್ನು ಸ್ಥಾಪಿಸಿದ್ದಾರೆ ಹಾಗೂ ಬಲಭಾಗದಲ್ಲಿ ನವಗ್ರಹ ವಿಗ್ರಹ ಇದೆ. ಇಲ್ಲಿ ಏನು ಅಂತಂದರೆ ಮ ಇಲ್ಲಿ ಏನು ಅಂತಂದರೆ ಗೋಮಾತೆಗೆ ಪ್ರತಿನಿತ್ಯ ಪೂಜೆ ಮಾಡುತ್ತಾರೆ. ಈ ಗೋಮಾತೆಯು ಪ್ರತಿನಿತ್ಯ ದೇವಸ್ಥಾನಕ್ಕೆ ಬಂದು ಮೂರು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಹೋಗುತ್ತೆ ಗೋಮಾತೆ. ಮತ್ತು ಇಲ್ಲಿ ಕೂಷ್ಮಾಂಡ ದೀಪಾರಾಧನೆಗೆ ಪ್ರಾಮುಖ್ಯತೆ ಜಾಸ್ತಿ ಇದೆ. ಇಲ್ಲಿ ಇಲ್ಲಿ ಎಂತಹ ಸಮಸ್ಯೆ ಇದ್ದು ಬಂದು ಇಲ್ಲಿ ಮನಸ್ಸಲ್ಲಿ ಬೇಡ್ಕೊಂಡು ಈ ಥರ ಕೂಷ್ಮಾಂಡ ದೀಪಾರಾಧನೆ ಬೇ ಮಾಡ್ತೀನಿ ಅಂತ ಬೇಡ್ಕೊಂಡ್ಬಿಟ್ಟು ಕೂಷ್ಮಾಂಡ ದೀಪಾರಾಧನೆ ಮಾಡಿದರೆ ಎಂಥ ಸಮಸ್ಯೆ ಇದ್ದರೂ ದೂರವಾಗುತ್ತೆ. ಅಂಥದ್ದೊಂದು ಪ ಅಂಥದ್ದೊಂದು ಶಕ್ತಿ ಇದೆ ಈ ಕೂಷ್ಮಾಂಡ ದೀಪಾರಾಧನೆಯಲ್ಲಿ. ಮೊದಲು ಇಲ್ಲಿ ಈ ಕೂಷ್ಮಾಂಡ ದೀಪಾರಾಧನೆಯಲ್ಲಿ ದೀಪವನ್ನು ಹತ್ತಿಸ್ಕೊಂಡಾದ್ಮೇಲೆ ಮೊದಲು ನಾವಿಲ್ಲಿ ಗಣೇಶನಿಗೆ ಸಂಕಲ್ಪ ಮಾಡ್ಕೋಬೇಕು. ಗಣೇಶನ ಹತ್ತಿರ ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ನಂತರ ಇಲ್ಲಿ ಷಣ್ಮುಖ ಸುಬ್ರಹ್ಮಣ್ಯಕ್ಕೆ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಏನು ಮೂರು ಪ್ರದಕ್ಷಿಣೆ ಹಾಕಬೇಕು. ಮೂರು ಪ್ರದಕ್ಷಿಣೆ ಹಾಕಾದ್ಮೇಲೆ ನವಗ್ರಹಕ್ಕೂ ಸಹ ಮೂರು ಪ್ರದಕ್ಷಿಣೆ ಹಾಕಬೇಕು. ನಂತರ ಗರುಡಗಂಬ ಹತ್ರ ಇರುವಂಥ ಮೂರು ಸಾಲಿ ಅಲ್ಲಿನೂ ಸಹ ಮೂರು ಪ್ರದಕ್ಷಿಣೆ ಹಾಕೋಬಿಟ್ಟು ಮನಸ್ಸಲ್ಲಿರೋಂಥದ್ದೆಲ್ಲ ಬೇಡ್ಕೊಂಡ್ಬಿಟ್ಟು ಅಲ್ಲಿ ನಾವು ದೀಪಾರಾಧನೆ ಮಾಡಬೇಕು. ಈ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಆಗುವಂಥ ಫಲ ಏನಂತಂದರೆ, ಯಾರಿಗೆಲ್ಲ ಸಂತಾನ ಸಮಸ್ಯೆ ಇರುತ್ತೆ, ಮಕ್ಕಳ ಭಾಗ್ಯ ಇಲ್ಲದೆ ಇರೋವಂಥವ್ರಿಗೆ ಸರ್ಪದೋಷ, ಅನಾರೋಗ್ಯ ಸಮಸ್ಯೆ, ಮಾಟ ಮಂತ್ರ ಸಮಸ್ಯೆ, ಕೆಲಸ ಇಲ್ಲದೆ ಇರೋರಿಗೆ ಅನಾರೋಗ್ಯ ಸಮಸ್ಯೆ, ವಿಪರೀತ ಬಾಧೆಯಿಂದ ನೆಗೆಟಿವಿಂದ ಸಮಸ್ಯೆ ಮಾಡ್ತಾರೆ, ಮನೇಲಿ ಜಗಳ, ಆರ್ಥಿಕ ಸಮಸ್ಯೆ, ಏನೇ ಒಂದು ಸಮಸ್ಯೆ ಇದ್ದರೂ ಕಷ್ಟಪಡುತ್ತಿದ್ದರೆ ಇಲ್ಲಿ ಬಂದು ಮನಸ್ಸಲ್ಲಿ ಬೇಡಿಕೊಂಡು ಸಂಕಲ್ಪ ಮಾಡಿಕೊಂಡು ಕೂಷ್ಮಾಂಡ ದೀಪಾರಾಧನೆ ಮಾಡ್ಬಿ ಮಾಡಿದರೆ ತುಂಬಾ ಫಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಿದೆ. ಹಾಗೂ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಮಾಡಲಾಗುತ್ತೆ. ತುಂಬಾ ವಿಶೇಷತೆಯೇ ಈ ಹೋಮದಲ್ಲಿ ಭಾಗಿಯಾಗಿ ನಮ್ಮ ಕೈಲಿಂದ ಈ ಹೋಮಕ್ಕೆ ಪೂಜೆ ಮಾಡೋದ್ರಿಂದ ನಮಗಿರೋಂಥ ಕಷ್ಟ ಆಗಲಿ, ಅನಾರೋಗ್ಯ ಸಮಸ್ಯೆ ಆಗಲಿ, ಆರ್ಥಿಕ ಸಮಸ್ಯೆ ಆಗಲಿ, ಏನೇ ಒಂದು ಸಮಸ್ಯೆ ಇದ್ದರೂ ಇಲ್ಲಿ ಪರಿಹಾರ ಆಗುತ್ತೆ. ಇದು ಹೇಗೆ ಅಂತಂದರೆ, ಇದು ನರ್ಮದಾ ನದಿಯಲ್ಲಿ ಸಿಕ್ಕಿರೋಂಥ ಇದು ಶ್ರೀ ವರದರಾಜೇಶ್ವರ ಸ್ವಾಮಿ ಲಿಂಗ ಅಂತಲೇ ಹೇಳ್ಬೋದು. ಇದು ಸಿಕ್ಕಾದ್ಮೇಲೆ ಈ ವರದರಾಜೇಶ್ವರ ಸ್ವಾಮಿ ಇದು ಕೆಂಪು ಲಿಂಗ ಸಿಕ್ಕಾದ್ಮೇಲೆ ನಲವತ್ತೈದು ದಿವಸದಲ್ಲಿ ಕಟ್ಟಡವನ್ನು, ದೇವಾಲಯ ಕಟ್ಟಡವನ್ನು ಕಟ್ಟಿ ನಿರ್ಮಾಣ ಮಾ ನಿರ್ಮಾಣ ಮಾಡಿ ನಲವತ್ತೈದು ದಿವಸದಲ್ಲಿ ಸ್ಥಾಪನೆ ಮಾಡಿರೋದಂಥ ಈ ವರದರಾಜೇಶ್ವರ ಸ್ವಾಮಿ ದೇವ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಷ್ಟು ಪ್ರತೀತಿ ಇದೆ. ನಲವತ್ತೈದು ದಿವಸದಲ್ಲಿ ಬೇಗ ಕಟ್ಟಿ ಶಿವಲಿಂಗವನ್ನು ಪ್ರಾಸ್ ಪ್ರತಿಷ್ಠಾಪನೆ ಮಾಡಿದಂಥ ಏಕೈಕ ದೇವಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ಮನಸ್ಸಲ್ಲಿರೋಂಥ ಕಷ್ಟ ಎಲ್ಲ ಹೇಳ್ಕೊಂಡು ಕೂಷ್ಮಾಂಡ ದೀಪಾರಾಧನೆ ಮಾಡಿದರೆ ನಮ್ಮಲ್ಲಿರೋಂಥ ಕಷ್ಟ ಎಲ್ಲ ದೂರ ಆಗುತ್ತೆ. ನೀವು ಒಮ್ಮೆ ಭೇಟಿ ನೀಡಿ, ಈ ಬಂದು ಭೇಟಿ ನೀಡಿ ಒಂದು ಬಾರಿ ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಾಲಯ ನೋಡಿ ಮನಸ್ಸಲ್ಲಿರೋಂಥ ಕಷ್ಟ ಎಲ್ಲ ದೂರ ಆಗಲಿ ಅಂತ ನಿಮಗೂ ಬೇಡ್ಕೊತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.